ಕುಡಿತಾನೋ ಇದ್ರ ಕಾಫಿ ಪುಡಿನೇ ತಿಂತಾನೋ ಏನೋ ಗೊತ್ತಿಲ್ವಲ್ಲಪ್ಪ. ಆ
ಹೆಂಗಣ್ಣ ಕೆಜಿ ಟೀ ಪುಡಿ ಕಾಫಿ ಪುಡಿ?
ಓ ಡಾಕ್ಟ್ರು ಮನ್ಮತ, ಯಾಕೋ ಏನಾಯ್ತು? ಒಳ್ಳೆ ಗಂಡ್ಸೋತ್ ಮುಂಡೆ ಬಡ್ಕಂದಂಗ್ ಬಡ್ಕತಾ ಇದೀಯಾ?
ಏನ್ ಹೇಳೋಣ ನನ್ ಕತೆಯ. ಆ ಮ್ಯಾಗ್ಲಟಿ ಮಲ್ಲಮ್ಮನ್ಗೆ ಡಿಸೆಂಟ್ರಿ ಆಗಿತ್ತು
ಸರಿ, ನೀನೇನ್ ಮಾಡ್ದೆ?
ಅಣ್ಣ. ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಟ್ಟೆ,
ಆಮೇಲೆ ಏನಾಯ್ತು?
ಅಷ್ಟಕ್ಕೆ ಗೊಡಕ್ಕಂದ್ಬಿಟ್ರು ಅಣ್ಣ.
ಆಮೇಲೆ
ಅಲ್ಲಿ ಜನಗಳೆಲ್ಲ ದನಿ ಕೊಡ್ದಂಗ್ ಹೊಡೆದು ಎದ್ವಾ ತದ್ವಾ ಒದ್ದಾಕಬಿಟ್ರಣ್ಣ.
ಹಾ, ಅಯ್ಯೋ ಅಯ್ಯಪ್ಪ.
ಅಣ್ಣ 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 ಅಣ್ಣ
ಸರಿ, ನೀನ್ ನನ್ಗ್ಯಾಕೋ ಹೋದೆ?
ಅಣ್ಣ ಅಲ್ಲಿ ಒದ್ದಲ್ಲ ಅಣ್ಣ, ಅಲ್ಲ ನಿನ್ಗೆ ಅದನ್ನ ತೋರಿಸ್ದೆ.
ಸರಿ ಕಣೋ, ಅವಳು ಇವತ್ತೋ ನಾಳೆಯೋ ಸಾಯಿ ಮಂಗಿದ್ಲು, ಅವಳಿಗೆ ಯಾಕೆ ಮಾಡೋಕ್ ಹೋಗಿದ್ದೆ?
ಆ ಏನ
ಇಂಜೆಕ್ಷನ್ ಇಂಜೆಕ್ಷನ್ ಇಂಜೆಕ್ಷನ್.
ಅಣ್ಣ, ಅವಳು ಸಾಯ್ತಾಳೆ ಅಂತ ನನಗೆ ಗೊತ್ತಿರ್ಲಿಲ್ಲ. ನಾನೇನೋ ಮಾಡಕ್ ಹೋಗಿದೆ, ಅದೇನೋ ಆಗೋಯ್ತು. ಅದಿರ್ಲಿ, ಆ ಹುಡುಗಿ ಸಿಕ್ಕಿದ್ಲ?
ಯಾವ ಹುಡುಗಿ ಶಿಷ್ಯ
ಅದೇ ಮೊಟ್ಟೆ ಮೊಟ್ಟೆ ಮರ ಹುಡುಗಿ.
ಸಿಕ್ಕಿದ್ಲು? ಅವಳಿಗೆ
ಅಣ್ಣ
ಅವಳ ಹತ್ರ ನಿನ್ಗೇನ್ ಕೆಲ್ಸ ಅಂತ?
ಅಣ್ಣ ಅವಳಿಗೂ ನಿನ್ನೆ ಮಾಡ್ ಕಳ್ಸಿದೆ,
ಏನ್ನ
ಅದೇ ಇಂಜೆಕ್ಷನ್ ಗುಳಿಗೆನು ಕೊಟ್ಟೆ, ದುಡ್ಡು ಕೊಡ್ಬಾರ್ದ?
ಅಂತೂ ಇಂತೂ ಈ ನನ್ ಮಗ ನನ್ ರತ್ನನ ಮೈ ಕೈ ಎಲ್ಲ ಸಾವಿರಿರ್ಬೇಕು. ಏಯ್,
ಓ ಏನು ಅಂಟಾಯ್ತದ್ಯಾ?
ನಿನ್ ದುಡ್ಡು ತಾನೇ ಬೇಕು, ನಾನ್ ಕೊಡ್ತೀನಿ ಬಿಡ. ಎಷ್ಟ ನಿನ್ಗೆ ದುಡ್ಡು ಕೊಡ್ತೀನಿ ಬಿಡ, ನಾನ್ ಕೊಡ್ತೀನಿ ಬಿಡ.
ಸರಿ ಮಲ್ಲ ಅವರೇ ಕಾಳ್. ಅವಳು ನನ್ ಸೋದರ ಮಾವನ್ ಮಗಳು, ನೀನ್ ಯಾಕ ದುಡ್ಡು ಕೊಟ್ಟಿಯಾ?
ಲೋ ಕಪ್ಪೆ ನನ್ ಮಗನೇ, ನಿನಗ್ ಸರಿಯಾಗಿ ಚಡ್ಡಿ ಕಟ್ಟಕ್ ಬರ್ತಿರ್ಲಿಲ್ಲ. ಎಷ್ಟೋ ಸಲ ಕರೆದು ನಾನ್ ಚಡ್ಡಿ ಕಟ್ಕೊಟ್ಟಿದ್ದೀನಿ.
ಅಯ್ಯಯ್ಯಪ್ಪ.
ನಿಮ್ಮಪ್ಪ ಅವ್ರಿವ್ರ ಬಡ್ಡಿ ಕೊಟ್ಟು ಆ ಬಡ್ಡಿ ದುಡ್ಡಲ್ಲಿ ನಿನ್ನ ಓದಿಸಿ ಡಾಕ್ಟ್ರು ಮಾಡ್ದ ಅಂತ ನಿನ್ಗೆ ಇಷ್ಟೊಂದು ಕೊಬ್ಬಲ್ವೇ ನನ್ ಮಗನೇ? ನೋಡು, ಮರ್ಯಾದೆಗೆ ಹೇಳ್ತೀನಿ, ಸೈಟು ಬಂಗಾರ ಯಾರ ಅವ್ರ ಟೀಮ್ನ ಕರ್ಸಿ ನಿನ್ ಕೈ ಕಾಲು ಮುರ್ಸಾಕ್ಬಿಡ್ತೀನಿ. ಅವ್ಳ ತಂಟೆಗೆ ಹೋದ್ರೆ ಮಗನೇ ಹುಸ್ಸಾರು.
ಓ ನೀನೇನು ಮಹಾ ಎಣ್ಣೆ ಕದ್ಬಿಟ್ಟು ಹೆಂಗ್ಸ್ರ ಕೈ ಕಾಸಿನ ಮುಡಿಲಿ ಏನ್ ತಿಂತಿದ್ದೆ, ಅಲ್ದ ಗೊಣ್ಣೆ ಸುರ್ಕೊಂಡು ಹುಚ್ಚಾಯಿ ಅಲ್ದಂಗ ಅಲಿತಿದ್ದಲ್ಲ.
ನಾನು ಉಚ್ಚ ನಾಯಿ ಆದ್ರೂ ಆಯ್ತೀನಿ, ಕಜ್ಜಿ ನಾಯಿ ಆದ್ರೂ ಆಯ್ತೀನಿ, ಅದು ನಿನಗ್ ಬೇಕಾಗಿಲ್ಲ. ಯಾವಾಗಿದ್ರು ರತ್ನ ನನ್ನವಳು ಕಣಲೋ.
ಏ ಇಲ್ಲ ಇಲ್ಲ ಇಲ್ಲ, ಅವಳು ನನ್ ಡಾರ್ಲಿಂಗು.
ಅವಳು ನಾನ್ ಮದ್ವೆ ಆಗೋಳು ಕಣ.
ಇಲ್ಲ ಕಣೋ, ಅವಳು ನನ್ನ ಬಂಗಾರಿ,
ಏಯ್, ಅವಳು ನನ್ ಬೆಳ್ಳಿ ಕಣ್ಲ, ಬೆಳ್ಳಿ.
ಅವಳು ನನ್ ಪ್ಲಾಸ್ಟಿಕ್ ಕಣಲೆ.
ನನ್ ಮಗನ ನನ್ ಡೌ ರಾಣಿನ ಪ್ಲಾಸ್ಟಿಕ್ ಅಂತೀಯಲೇ. ಏಯ್
ಅವಳು ನನ್ನ ಪ್ಲಾಸ್ಟಿಕ್ ಆರು ಅಂತೀನಿ, ತಗಡಾರು ಅಂತೀನಿ, ನೀನ್ ಯಾರು ಅದನ್ನ ಕೇಳಕ್ಕೆ?
ಲೇ, ಅವಳು ನನ್ ಮದ್ವೆ ಆಗೋಳು ಕಣ.
ಏ ನೀನ್ ಯಾರ?
ನನ್ ಯಾವಳ ನೀವಳು?
ಯಾರು ನೀನ್ಯಾರು?
ಏ ನೀನ್ ಯಾವಲ್ಲ ಕೇಳಕ್ಕೆ?
ಏ ನೀನ್ಯಾರು?
ಏ ನಂಡವ್ರ ನೀನು ಪ್ಲಾಸ್ಟಿಕ್ ಅಂತೇನಲ್ಲಿ ನನ್ನ.
ನೀನ್ಯಾರು? ಏ ನಾನು ಹೆಂಡತಿ ಆಗಳು ಕಣಲೇ, ಕರಿಗಿರ್ ಬಂದ.
ಏ ಅದ್ ಬೇಕಾಗಿಲ್ಲ ಕಣ ನನ್ ಮಗನೇ, ನನ್ನ ಹೆಂಡತಿ ಆಗೋಳು.
ಏ
ಏ ಮೂರವಳ ಇದ್ಯಾಕ್ರಲ್ಲ ಹಂದಿ ನಾಯಿಗಳು ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದ್ದೀರಾ?
ಆಕಾಶದಿಂದ ಧರೆಗಿಳಿದ ರಂಬೆ, ಆಕಾಶದಿಂದ ಧರೆಗಿಳಿದ ರಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚೆಲುವಾದ ಗೊಂಬೆ, ಚಂದನದ ಗೊಂಬೆ.
ತೈ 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 ಬಂಗಾರಿ, ತೈ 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 ಸಿಂಗಾರಿ, ಅರೆ ತೈ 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 ಬಂಗಾರಿ.
ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚೆಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ.
ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ, ಸಿಡೌನು ಡಾರ್ಲಿಂಗ್, ಅಯ್ಯೋ ಅಯ್ಯೋ, ಇನ್ನೇನು ಕೆಲಸ ನನ್ಗೂ ನಿನ್ಗೂ, sing song sing, daily ding dong ding.
ರತ್ನ ಈ ಕಡೆ ಬರ, ಅವ್ನ್ ಸರಿ ಇಲ್ಲ.
ಏ ರತ್ನ, ಈ ಕಡೆ ಬಾರೇ,
ರತ್ನ ಈ ಕಡೆ ಬಾ, ಅವ್ನ್ ಸರಿ ಇಲ್ಲ, ಅವನ್ದು ಮಣ್ಸೌಜಿ ಮಣ್ಸೌಜಿ.
ಈ ಕಡೆ ಬಾರೇ,
ಬರ ರತ್ನ ಈ ಕಡೆ ಬಾ, ನನ್ ಮದ್ವೆ ಆಗು ನೀನು.
ಏ ಈ ಕಡೆ ಬಾರೇ ರತ್ನ,
ರತ್ನ ಈ ಕಡೆ ಬಾರೆ, ರತ್ನ ಈ ಕಡೆ ಬಾರೆ, ಈ ಕಡೆ ಬಾರೆ ರತ್ನ,
ಏ ಈ ಕಡೆ ಈ ಕಡೆ ಬಾರೇ. ಅಯ್ಯೋ ಅವ್ನ್ ಕರಿವೀರ್ಭದ್ರ ಈ ಕಡೆ ಬಾರೇ,
ಈ ಕಡೆ ಬಾರೆ.
ಈ ಕಡೆ ಬಾರೇ.
ನೋಡ್ರಪ್ಪ ನೋಡಿ, ಒಂದು ಹೆಣ್ಣಾಯಿಗೆ ಎರಡು ಗಂಡಾಯಿಗಳು ಹೆಂಗ್ ಬರ್ಗೆಟ್ಟಾಗವೆ, ಹೆಂಗ್ ಕಿತ್ತಾಡ್ತಾವ ನೋಡಿ, ನೀವೇ ನೋಡಿ.
ಏನೋ ನಿಮ್ಮಪ್ಪ ನನ್ನ ನಾಯಿ ಅಂತಂತಾನೆ.
ಏ ನಾಯಿ ಅಲ್ಲ ಕಣವು, ಸಜ್ಜಿ ಸಜ್ಜಿ ಕಂತ್ರಿ ನಾಯಿ ನೀವು.
ಬಾವ್ ಬಾವ್ ಬಾವ್,
ಏ ಯಾಕ ನನ್ನ ನಾಯಿ ತರ ಬೊಗಳ್ತಾ ಇದೆಯಲ್ಲ ನೀನು?
ನೀನೇ ಎಂದೆ ನಾಯಿ ಅಂತ.
ಆಹಾ ಲೇ ಕಳ್ಳನ್ ಮಗನೇ, ನಿಂತರ ಡೈಲಾಗ ರಾತ್ರಿ ನಮ್ಮೂರ್ ನಾಟಕದಲ್ಲಿ ಆ ಡೈರಿ ಹೇಳ್ತಿದ್ದ ವಿಲನ್ ವಿಲನ್ ಹಂಗೆ ಹೇಳ್ತಾ ಇದೆಯಲ್ಲ ಡೈಲಾಗ.
ಆ ಈ ಬಂದಿಯಲ್ಲಪ್ಪ ನೀನ್ ನಮ್ಮ ಪಾಲಿನ ವಿಲನ್ ಆಗೆ. ರತ್ನ ಬರ್ಲಾ?
ಏಯ್
ರತ್ನ ಬೈಲೆ
ಎಲ್ಲ ಹೋಗಿದ್ದೆ ನೀನು? ಕ್ಲಿನಿಕಲ್ ಕೆಲಸ ಮಾಡೋದ್ ಬಿಟ್ಬಿಟ್ಟು ಎಲ್ಲಿ ಹೋಗಿದ್ದೆ ನೀನು?
ಇಲ್ಲಿ ಅಪ್ಪ ಮಕ್ಳು ಇಬ್ರುವೆ ಬಹಳ ಡೇಂಜರ್ ನನ್ ಮಕ್ಳು. ಅಲ್ಲಿ ಅಪ್ಪ ಅಪ್ಪ ಅವನಲ್ಲ, ಅವನು ಕಪ್ಪೆ ಕಪ್ಪೆ ಇದ್ದಂಗೆ.
ಏ, ಆ ನನ್ ಮಗ ಬಾಳ ಹುಷಾರು.
ಆ ಮಗ ಅವನಲ್ಲ ಕುಳ್ಮಿನ್ರಿ ಡಾಕ್ಟ್ರು, ಓತಿಕೇತ ಓತಿಕೇತ ಇದ್ದಂಗೆ.
ನನ್ ಮಗನ್ ಹಿಡ್ಕೊಬಿಡು ಸರಿಯಾಗ. ನಾಲ್ಕು ಬಡ್ದ್ಬಿಟ್ಟು ಬಡ್ಡಿ ದುಡ್ಡು ಕೊಡ್ದೆ ಹೋಯ್ತಾನ ಬಡ್ಡಿ ಇಸ್ಕೊಬಿಡು, ಇಸ್ಕೊಬಿಡು, ನಾನು ಹಿಡ್ಕತೀನಿ, ಪಟ್ನ ಹಿಡ್ಕೊಬಿಡು.
ಈಗ ನೀನ್ ಬೇಗ ಮನೆಗೆ ಹೋಗ್ಬಿಡು, ಸರಿ? ಬರ್ಲಾ? ಕಾಪಿ ಪುಡಿ ಬೇಕೇ ಬನ್ನಿ, ಕಾಫಿ ಪುಡಿ, ಟೀ ಪುಡಿ, ಬನ್ನಿ ಬನ್ನಿ.
ಹಾ, ಹಿಡ್ಕೊಬಿಡು. ಏ ಬರ ಇಲ್ಲಿ, ಹಿಡ್ಕೊಬಿಡು, ಈಗ ಹಿಡ್ಕೊಬಿಡು. ಏ ಏ ವೀರಭದ್ರ, ಏ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಏ ಮಗನೇ ಹಿಡ್ಕೊಳ ಅವನ್ನ, ಏ ಹಿಡ್ಕೊಳ ಹಿಡ್ಕೊಳ ಹಿಡ್ಕೊಳ. ನನ್ ಮಗನೇ, ನನ್ನ ಯಾಕೆ ಹಿಡ್ಕೊಂಡ ನೀನು?
ಅಪ್ಪ ನೀನ್ ಇಟ್ಕೊಂಡಲ್ಲಪ್ಪ.
ಏ ನನ್ನಲ್ಲ ಕಲ, ಆ ನನ್ ಮಗ ವೀರಭದ್ರನ ಬಡ್ಡಿಗೆ ದುಡ್ಡು ಕೊಡ್ಬೇಕಲ್ಲ.
ಇನ್ಯಾಕ? ಯಾಕಪ್ಪ? ಕೊಡ್ತಾನೆ ಬಿಡಪ್ಪ.
ಕೊಡ್ತಾನೆ ನನ್ ಮಗನೇ, ಕೊಡ್ತಾನೆ ಕೊಡ್ತಾನೆ. ಕೈಗೆ ಪ್ಯಾಸ್ಲಿಕ್ ಚಂಬ ಹಿಡ್ಕೊಂಡು ಮದ್ದೂರ್ ಕೆರೆ ಏರಿ ಮೇಲೆ ಹೊಂಟೋಗ್ಬಿಡುವೆ ಬಾ. ಏ ಹುಡುಗಿ, ನನಗೆ ಇತ್ತೀಚೆಗೆ ಎಲ್ಲಾರು ಮೋಸ ಮಾಡ್ಬಿಟ್ಟವ್ರೆ, ದುಡ್ಡಿಗೆ ತಾಪತ್ರೆ ಆಗ್ಬಿಟ್ಟದೆ.
ಏನಾ? ಹಾ ಹಾ ಹಾ.
ಮರ್ಯಾದೆಯಾಗಿ ದುಡ್ಡು ಬಡ್ಡಿ ಎಲ್ಲ ಕೊಟ್ಬಿಟ್ಟು ಹೊಂಟೋಗು ಅಷ್ಟೇ.
ದುಡ್ಡು ಬಡ್ಡಿ ಎಲ್ಲ ಕೊಟ್ಬಿಡು ಅನ್ನಕ್ಕೆ ಏನ್ ಜೊತೆಲೆ ಇಟ್ಕೊಂಡ್ ಬಂದಿದ್ದೀನಾ?
ಆ
ಈಗ ನನ್ನ ಹತ್ರ ದುಡ್ಡಿಲ್ಲ, ನಾಳೆ ಕೊಡ್ತೀನಿ.
ಅದ್ಯಾಕೆ ಅಲ್ಲಿಂದ ಬರ್ಬೇಕಾದ್ರೆ ಮೈಸೂರಿಂದ ನಾನು ಅಂಟಿಸ್ಕೊಂಡ್ ಬಂದ್ಬಿಡುವೆ ಹಣೆ ಮೇಲೆ, ನಾಳೆ ಕೊಡ್ತೀನಿ ಅಂತ. ಏ ಅವೆಲ್ಲ ಆಗುದಿಲ್ಲ ಕಮ್ಮಿ, ನನಗೆ ಈಗಲೇ ಬೇಕು.
ಏ, ಹಂಗೆ ಅಂಟಿಸ್ಕೊಂಡ್ ಬರ್ತೀನಿ. ಏ, ಇಲ್ಲ ಕಣೋ.
ಏ ನನಗೆ ಈಗಲೇ ಬೇಕು, ಕೊಡ ನೀನು.
ಯಾಕಪ್ಪ ಹುಡುಗಿ ಮೇಲೆ ಹಂಗ್ರೇಗ್ತಾ ಇದೀಯಾ?
ಹಾ ಓಹೋ,
ಪಾಪ ಹುಡುಗಿ ಇವತ್ತಿಲ್ಲ ನಾಳೆ ಕೊಡ್ತಾಳೆ. ಏನಪ್ಪ ನೀನು
ಅಯ್ಯೋ ಥೂ, ನಾನ್ ಬೇಕ್ರೂಪ್ ನನ್ ಮಗನೇ, ಅಯ್ಯೋಗಿ ನನ್ ಮಗನೇ, ನೀನು ಹುಟ್ಬೇಕಾದ್ರೆ ಆ ನಮ್ಮ ಅಪ್ಪ ಗೊಮಟಪ್ಪಂಗೆ ಅರ್ಕೆ ಒಪ್ಕೊಂಡಿದ್ದೆ ಕಲ, ನೀನೇ ಉಡ್ಲಿ ಅಂತ.
ಏನಪ್ಪ ಹುಟ್ಟಿದೀನಲ್ಲ?
ಆ ಥೂ ಕಲ್ಕ ನನ್ ಮಗನೇ, ಹುಟ್ಟಿದೀಯಾ ಹುಟ್ಟಿದೀಯಾ ಆನೆ ಹೊಟ್ಟೆಯಲ್ಲಿ ಸೂಲಂಗಿ ಹುಡ್ತಂಗೆ. ಏ ನನ್ ಮಗನೇ ನೋಡು, ಬರ ಇಲ್ಲಿ, ಬೈಲಿ ನೋಡ್ಲಿ, ನಾನ್ ಮರ್ಯಾದೆಯಾಗಿ ಹೇಳ್ತಾವನಿ, ಮರ್ಯಾದೆಯಾಗಿ ಸುಮ್ ನಿಂತ್ಕೊಬಿಡು.
ಬಾ, ನಾನು ಇಸ್ಕೊಬರ್ತೀನಿ. ನಡಿಯಪ್ಪ ನೀನು, ನಡಿಯಪ್ಪ ನೀನು,
ಏ ಸುಮ್ಗಿರ ನೋಡ್ರಪ್ಪ, ಇವಳು ಹುಡುಗಿ ಅಂತೆ, ನಿಧಾನ ಕೊಟ್ಟಾಳಂತೆ, ನಾನು ಈಸ್ಕೋಬೇಕಂತೆ.
ಬಾ ನೀ ನಡಿಯಪ್ಪ, ನೀ ನಡಿ ನಡಿ, ನಾನು ಇಸ್ಕೊಬರ್ತೀನಿ.
ಲೇ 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 ಬಾಲ ಇಲ್ಲಿ, ಬಾಲ ಇಲ್ಲಿ.
ಏನಪ್ಪ
ಈ ಹುಡುಗಿ ಎಂತೆವಳು ಅಂತ ನಿನ್ ಗೊತ್ತಿಲ್ಲ. ಅಂತ ಮೈಸೂರಿಂದ ಬರ್ಬೇಕಾದ್ರೆ ದೊಡ್ಡ ಕಾವೇರಿ ನದಿನೇ ದಾಟ್ಕೊಂಡು ಬಂದವಳೆ ಅಂದ್ಮೇಲೆ ಇನ್ ಎಷ್ಟ್ ಕೆರೆ ನೀರ್ ಕುಡ್ತಿರ್ಬೇಕು ಇವಳು. ಏ ಮರ್ಯಾದೆಯಾಗಿ ಈಸ್ಕ ಬಂದ್ಬಿಡು.
ಏನಪ್ಪ ನೀನು? ನಡಿ ನಡಿ, ನಾನು ಇಸ್ಕೊಬರ್ತೀನಿ.
ಏ ಏ ಹುಡುಗಿ, ನಿನ್ ಈ ತಳುಕು ಬಳುಕು ಎಲ್ಲ ನನ್ನ ಹತ್ರ ಇಟ್ಕೋಬೇಡ.
ಏನೋ
ಏನೋ ನನ್ ಮಗ ಹೇಳ್ದ ಅಂತ ಬಿಟ್ಬಿಟ್ಟು ಹೋಯ್ತಾ ಇದ್ದೀನಿ. ಮರ್ಯಾದೆಯಾಗಿ ಅವನ್ ಕೈಲಿ ದುಡ್ಡು ಕೊಟ್ಟು ಕಳ್ಸ್ಬಿಡು. ಇಲ್ಲ ಅಂತ ಅಂದ್ರೆ ಮೈಸೂರಿಂದ ಬರೋದಲ್ಲ, ನಮ್ಮೂರು ಉಳ್ಚಿ ಮರದಿಂದ ಆಚೆಗೆ ಬರ್ದಂಗ್ ಮಾಡಾಕ್ಬಿಡ್ತೇನೆ. ಹುಷಾರು. ಏ
ಅಪ್ಪ ನೀನು ಬಾ ಬಾ ನಡಿ, ಇಸ್ಕೊಬರ್ತೀನಿ ನಡಿಲ್ಲ ನಡಿ, ನೀನ್ ನಡಿಯಪ್ಪ
ಏ ಈಸ್ಕ ಬರ, ಮರ್ಯಾದೆಯಾಗಿ ಈಸ್ಕ ಬಾ ಅಷ್ಟೇ.
ನಡಿಯಪ್ಪ, ನೀನ್ ನಡಿ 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 ನಡಿ.
ಈಸ್ಕ ಬಂದ್ರೆ ಸರಿ, ಇಲ್ಲ ಏ ಅಲ್ಲ ಇಲ್ಲಿ ಲೋ, ಖಾಲಿ ಜಾಗ ಅದೇ ಅಂತ ಗಣೇಶ ಗಿಣೇಶ ಕುಡ್ಸ್ಬಿಟ್ಟಿಕಲ್ಲ ಆಮೇಲೆ ಹುಷಾರು.
ನಿನ್ನಂತ ಕಚಡ ನನ್ ಮಗ ಅಲ್ಲ ನಾನು.
ಆ ಥೂ ನನ್ ಮಗನೇ, ಇಸ್ಕಬಾ ಇಸ್ಕಬಾ ಇಸ್ಕಬರಲೇ ಇಸ್ಕಬಾ.
ರತ್ನ, ನಮ್ಮ ಅಪ್ಪನ್ಗ ನಾನೊಬ್ನೇ ಮಗ.
ಆ ಆ ಆ ಆ ಆ
ಹಣ, ಆಸ್ತಿ, ಅಂತಸ್ತು ಬೇಜಾನ್ ಸಂಪಾದನೆ ಮಾಡೋನೆ.
ಆ
ಮಧುರಲ್ಲಿ ಎರಡು ಸೈಟು, ಮಂಡ್ಯದಲ್ಲಿ ಎರಡು ಕಾಂಪ್ಲೆಕ್ಸು, ಮೈಸೂರ ಅದೇ ನಿಮ್ಮ ಮನೆಯಿಂದ ಡೂಪ್ಲೆಕ್ಸ್ ಮನೆ ಕಟ್ತಾವನೆ.
ಆ ಆ ಆ ಆ
ಅದಕ್ಕೆ ಮದುವೆ ಆಗ್ಬಿಟ್ರೆ ಇಬ್ರ ನೋಡಿ.
ಆ. ಅಂದ್ರೆ ಎಲ್ಲ ನಿಮ್ಮ ಅಪ್ಪಂದ, ನಿಂದೇನಿಲ್ಲ ಅನ್ನು.
ನಂದು ಐತೆ.
ಏನದೆ?
ಈ ತಿಟ್ಟಗೆ ಹೊಸ್ದಾಗ್ ಮನೆ ಕಟ್ಟವ್ರಲ್ಲ, ಅಲ್ಲೊಂದ್ ಡಬಲ್ ಬೆಡ್ರೂಮ್ ಅದೇ.
ಆ ಡಬಲ್ ಬೆಡ್ರೂಮು, ಬರೀ ಉಳ್ಳಾಡೋದಷ್ಟೇ. ಆಯ್ತು ಬಿಡು ಮನ್ಮಥ, ನೀನ್ ಇಷ್ಟೊಂದು ಹೇಳ್ತಾ ಇದೀಯ ಅಂತಂದ್ಮೇಲೆ ನಿನ್ನನ್ ಬಿಟ್ಟು ಯಾರನ್ನ ಮದುವೆ ಆಗೋದಕ್ಕೆ ಸಾಧ್ಯ? ನೀನೇ ಗಂಡ, ನಾನೇ ಹೆಂಡತಿ.
ಅಯ್ಯೋ ರತ್ನ, ಕೊಡೆ ಕೈನ, ಇಬ್ರು ಪ್ರೇಮ ಲೋಕದಲ್ಲಿ ತೇಲಾಡೋಣ. ಕಮಾನ್ ಮಟ್ಟೆ ರತ್ನ, ಕಮಾನ್.